ಮಂಗಳೂರು ಕಮಿಷನರೇಟ್ ವ್ಯಾಪ್ತಿಯ ಪೊಲೀಸ್ ಇಲಾಖೆಯ ಗಸ್ತು ವಾಹನಕ್ಕೆ ಇನ್ಶೂರೆನ್ಸ್ ಇಲ್ಲ ಎಂದು ಸಾರ್ವಜನಿಕರೊಬ್ಬರು ಪೊಲೀಸ್ ಸಿಬ್ಬಂದಿಗಳ ಜೊತೆ ವಾಗ್ವಾದದ ತೆಗೆದ ವಿಡಿಯೋ ವೈರಲ್ ಆಗಿದೆ. ಇದೀಗ ಈ ವೈರಲ್ ವಿಡಿಯೋ ಸಂಬಂಧ ಪೊಲೀಸ್ ಇಲಾಖೆ ಸ್ಪಷ್ಟನೆ ನೀಡಿದ್ದು, ರಾಜ್ಯದಲ್ಲಿ ಎಲ್ಲ ಪೊಲೀಸ್ ಇಲಾಖೆಯ ವಾಹನಗಳು ಕರ್ನಾಟಕ ಗವರ್ಮೆಂಟ್ ಇನ್ಶೂರೆನ್ಸ್ ಡಿಪಾರ್ಟ್ಮೆಂಟ್ ವಿಮೆಯನ್ನು ಕಡ್ಡಾಯವಾಗಿ ಹೊಂದಿರುತ್ತದೆ ಎಂದು ತಿಳಿಸಿದ್ದಾರೆ. ನಿನ್ನೆ ಸಂಜೆ ಮಂಗಳೂರು ನಗರದ ಕುಂಟಿಕಾನ ಬಳಿಯ ಕರ್ತವ್ಯದಲ್ಲಿದ್ದ ಹೆದ್ದಾರಿ ಗಸ್ತು ವಾಹನದ ವಿಡಿಯೋ ಚಿತ್ರೀಕರಿಸಿದ ಸಾರ್ವಜನಿಕರೊಬ್ಬರು ಸದ್ರಿ ವಾಹನದ ವಿಮಾ ಅವಧಿಯು ಮುಕ್ತಾಯವಾಗಿರುವುದಾಗಿಯೂ ಪೊಲೀಸ್ ಇಲಾಖೆಯು ವಿಮಾ ಕಂತು ಪಾವತಿಸದ ವಾಹನಗಳನ್ನು ಬಳಸುತ್ತಿರುವುದಾಗಿ ಹೇಳಿರುವ ವಿಡಿಯೋ ವೈರಲ್ ಆಗಿತ್ತು. ಇದೀಗ ಪೊಲೀಸ್ ಇಲಾಖೆಯ ಮಾಹಿತಿ ಪ್ರಕಾರ ಪೊಲೀಸ್ ಇಲಾಖೆಯ ಎಲ್ಲ ವಾಹನಗಳು ಕರ್ನಾಟಕ ಗವರ್ಮೆಂಟ್ ಇನ್ಶೂರೆನ್ಸ್ ಡಿಪಾರ್ಟ್ಮೆಂಟ್ ವಿಮೆಯನ್ನು ಕಡ್ಡಾಯವಾಗಿ ಹೊಂದಿರುತ್ತದೆ ಹಾಗೂ ಸದರಿ ವಿಮೆಯನ್ನು ಕಾಲಕಾಲಕ್ಕೆ ನವೀಕರಿಸಲಾಗುತ್ತದೆ. ವಿಮೆ ನವೀಕರಣಗೊಳ್ಳದ ಯಾವುದೇ ಇಲಾಖಾ ವಾಹನಗಳನ್ನು ಕರ್ತವ್ಯಕ್ಕೆ ಬಳಸಿಕೊಳ್ಳುವುದಿಲ್ಲ ಎಂದು ಈ ಮೂಲಕ ಸ್ಪಷ್ಟಪಡಿಸಲಾಗಿದೆ. ಸಾಮಾಜಿಕ ಜಾಲತಾಣದಲ್ಲಿ ತೋರಿಸಲಾದ ಇಲಾಖೆಯ ಹೆದ್ದಾರಿ ಗಸ್ತು ವಾಹನದ ವಿಮೆ ಅವಧಿಯು ದಿನಾಂಕ ಹದಿಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದರ ತನಕ ಮತ್ತು ವಾಹನದ ಮಾಲಿನ್ಯ ತಪಾಸಣಾ ಅವಧಿಯು ದಿನಾಂಕ ಎಂಟು ಒಂದು ಎರಡು ಸಾವಿರದ ಇಪ್ಪತ್ತೈದರ ತನಕ ಚಾಲ್ತಿಯಲ್ಲಿ ಇರುತ್ತದೆ ಎಂದು ತಿಳಿಸಿದ್ದಾರೆ. ಈ ವೈರಲ್ ವಿಡಿಯೋಗೆ ಕಾರಣವಾಗಿದ್ದ ವ್ಯಕ್ತಿಯು ತನ್ನ ಬೈಕಿಗೆ ವಾಯುಮಾಲಿನ್ಯ ಪತ್ರ ಹೊಂದಿರದ ಕಾರಣ ಅವನ ಮೇಲೆ ಐನೂರು ದಂಡ ವಿಧಿಸಿದ್ದಾರೆ.
ಸರ್, ಹೊರ ಈ ಗಾಡಿದವ್ರು ಇನ್ಶೂರೆನ್ಸ್ ಮಾಡ್ಲಿ ಸರ್.
ಕಮಿಷನ್.
ಈ ಗಾಡಿದವ್ರು ಇನ್ಶೂರೆನ್ಸ್ ಮಾಡ್ಲಿ.
ಇನ್ಸೂರೆನ್ಸ್ ಕಮಿಷನ್.
ಈ ಗಾಡಿದ ಇನ್ಶೂರೆನ್ಸ್ ಎಕ್ಸ್ಪೈರ್ ಆಯ್ತು sir.
Commission ಕೇಳವ.
K nineteen G one zero two three ಗಾಡಿದ insurance expire sir.
ಅಂದ.
ಹಾ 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 ಉಪ್ಪಡ್ ಉಪ್ಪಡ್.
ಅವು ಬಲ ಬಲ ಗೊತ್ತಿಜ್ಜಿ ಪನ್ಪೆ. ಒಂದು ನಿಮಿಷ ಪನ್ಪೆ. ಅವು ಕೆ ಜಿ ಐಡಿ ಬರ್ತೀನಿ, ಕೆ ಜಿ ಐಡಿ ಕರ್ನಾಟಕ ಗೌರ್ಮೆಂಟ್ ಏನಿಟ್ಟು ಬರ್ತೀನಿ. ಅವು ಎಂಕುಲು ಕಟ್ಟಂತ ಗೌರ್ಮೆಂಟ್ ಕಟ್ಟ ಅವ ಏಳಕ್ಕೆ ಕಮಿಷನ್ ಆಫೀಸ್ ಬರ್ತೀನಿ.
ಹಾ ಹೌದು. ಅತ್ ಇವನ್ನೆಲ್ಲ ಯಾನ್ ಅಂಚ ಪನ್ಪೇನೆ ಎನ್ ಯಾನ್ ಕಟ್ಟುನ ಇಲ್ಲದಕ್ಲು ಕಟ್ಟುನೊಂದು ಇಲ್ಲದಕ್ಲು ಅನ್ಮನು ಈರ್ಲ ಗೌರ್ಮೆಂಟ್ ಸರ್ವೆಂಟ್ ಸರ್.
ಗೌರ್ಮೆಂಟ್ ಕಟ್ಟ, ಗೌರ್ಮೆಂಟ್ ಕಟ್ಟಿ ಎಂಚ ಪಾತೆ.
ಗೊತ್ತಾ, ಮಾತಾಡೋದ್ರಲ್ಲಿ ಕರೆಕ್ಟ್ ನೀವು ಒಂದು ಡಾಕ್ಯುಮೆಂಟ್ಸ್ ತೋರಿಸಿ ತೋರಿಸಿಲ್ಲ.
ನಾ ಗೌರ್ಮೆಂಟ್ ತೋರಿಸ್ತೇನೆ ಸರ್. ಹಾ, ಅಲ್ಲೇ.
ಫಸ್ಟ್ ಕರೆಕ್ಟ್ ನೀವು ಕರೆಕ್ಟ್ ಆಗಿದ್ರೆ
ಹಾ, ಉಂತಲೆ ಉಂತಲೆ ಉಂತಲೆ. ಹಾ, ಈ ಗಾಡಿದ ಏ ಸರ್ ಸರ್ ಈ ಗಾಡಿದ ಇನ್ಶೂರೆನ್ಸ್ ಎಕ್ಸ್ಪೈರ್ ಆಯ್ತು.
ನಿಮ್ಮದು ಹೇಳಿ.
ನಿಮೇರೆ ಹೆಂಗ್ ಅರ್ಜೆಂಟ್ ಹಾಸ್ಪಿಟಲ್ ಪೋಯರ್ ಪುನಾಗ ಹೆಂಗ್ ಬುಡ್ತಿಜೇರ್ ಪೋಯರೆ ಎಮರ್ಜೆನ್ಸಿ ಡುಲ್ಲ ಆನ್ ನಿಮೇರೆ ಕಾಸು ಕೊರನ್ ಏನೊಂದಿಲ್ಲೇರು ಹಾ ಮಾಡತ್ತ ಸರ್. ನಾ ಎಂತ ಮಾಡ್ಲಿಲ್ಲ ನಿಮ್ಗೆ.